ಎಲ್ಲ ಅನ್ನದಾತರಿಗೂ ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ ಕುರಿಬಾಂಡ್ ಸುನೀಲ್. ಓಕೆ, ನಾಳೆ ರಿಸಲ್ಟು ಯಾವ ಪಕ್ಷ ಗೆಲ್ಲುತ್ತೆ ಅನ್ನೋದು ನಿಮಗೂ ಕೂಡ ಕುತೂಹಲ ಇದೆ, ಕರೆಕ್ಟ್ ಅಲ್ವಾ? ನಾಳೆ ಯಾರು ಗೆಲ್ತಾರೆ ಯಾರು ಗೆಲ್ಲಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಪೋಲ್ಗಿಲೆ ಅಂತ ಅದು ಇದೆಲ್ಲ ನಡೀತಾ ಇದೆ. ಸೊ ನಿಮ್ಮ ಪ್ರಕಾರ ಯಾರು ಗೆಲ್ತಾರಂತ ನಿಮ್ಮ ಮನಸ್ಸಲ್ಲಿ ಏನಿದೆ ನನಗೆ ಗೊತ್ತಿಲ್ಲ. ಸೊ ಈಗ ನಾವು ತಿಳ್ಕೊಳ್ಳೋಣ ಯಾರು ಗೆಲ್ತಾರೆ ಯಾರು ಗೆಲ್ಲ, ಯಾರಿಗೆ ಸಿಹಿ ಯಾರಿಗೆ ಕಹಿ ತಿಳ್ಕೊಳ್ಳೋಣ ಬನ್ನಿ. ಮತ್ತೆ ಇವತ್ತಿನ ಕಾನ್ಸೆಪ್ಟ್ ಸಿಹಿ ಯಾರಿಗೆ ಕಹಿ ಯಾರಿಗೆ, ಬನ್ನಿ. ಮತ್ತೆ ಏನು ಮಾಡ್ತಾ ಇದ್ದೀರಾ ಸರ್ ತಾವು? ತಮ್ಮ ಹೆಸರು?
ದೇವರಾಜ್ ಅಂತ.
ದೇವರಾಜ್. ಓಕೆ ಸರ್, ನಾಳೆ ಯಾರಿಗೆ ಸಿಹಿ ಯಾರಿಗೆ ಕಹಿ?
ಅದ್ರ ಬಗ್ಗೆ ನಮ್ಗೆ ಐಡಿಯಾ ಇಲ್ಲ ಸರ್.
ನಿಮ್ಮ ಪ್ರಕಾರ ಯಾವ ಪಕ್ಷ ಬರ್ಬೋದು?
ಅದ್ರ ಬಗ್ಗೆ ನಮಗೆ ಅಷ್ಟು ಐಡಿಯಾ ಇಲ್ಲ ಸರ್.
ಐಡಿಯಾ ಇಲ್ವಾ? ಏ ಸರ್, ಹಿಂಗೆ ಹೇಳ್ಬಿಟ್ರೆ ಹೆಂಗೆ ನೀವು?
ಇಲ್ಲ, ಅಷ್ಟು ಐಡಿಯಾ ಇಲ್ಲ. ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಐಡಿಯಾ ಇಲ್ವಾ? ಓಕೆ, ಐಡಿಯಾ ಇರೋದು ಕೇಳೋಣ.
ಐಡಿಯಾ.
ಹಾಯ್ ಸರ್, ನಮಸ್ಕಾರ. ತಮ್ಮ ಹೆಸರು?
ಭರ್ತೇಶ್ ಅಂತ.
ಭರ್ತೇಶ್ ಸರ್, ಏನು ಮಾಡ್ತಾ ಇದ್ದೀರಾ ತಾವು?
ನಾವು ರಿಯಲ್ ಎಸ್ಟೇಟ್ಸ್.
ಹೌದಾ? ಓಕೆ, ನಾಳೆ ಯಾರಿಗೆ ಸಿಹಿ ಯಾರಿಗೆ ಕಹಿ?
BJPಗೆ ಸಿಹಿ.
ಹಂಗಂತೀರಾ?
ಹಾಂ, ಖಂಡಿತ.
ಪಕ್ಕನಾ?
ಪಕ್ಕ.
ಸೊ ಯಾಕೆ ಸರ್ ಇವ್ರಿಗೆ ಕಹಿ ಅಂತೀರಾ, ಪಕ್ಕನಾ?
ಇಲ್ಲ, ಹೌದು.
ಹೌದಾ?
ಮೋದಿ.
ಮೋದಿ ಅವರಾ?
ಹಾಂ.
Super, thank you.
Thank you.
ನಮಸ್ತೆ ಸರ್. ಏನು ಹೇಳಿ? ಏನಿಲ್ಲ ಸರ್, ನಾಳೆ ಯಾರಿಗೆ ಸಿಹಿ ಯಾರಿಗೆ ಕಹಿ?
ನನಗೆ ಅದ್ರ ಬಗ್ಗೆ ಕೇಳಿ.
ಏನ್ ಸರ್ ಎಲ್ಲ ಹಿಂಗೆ ಎದ್ರುಕೊಂಡ್ಬಿಡ್ತೀರಿ ಯಾಕೆ ಸರ್? ಸಿಹಿ ಯಾರಿಗೆ ಕಹಿ ಯಾರಿಗೆ ಹೇಳಿ.
ಅವ್ರು ಕೇಳಿ.
ಹೌದಾ? ಓಕೆ, ಹಾಯ್, ನಮಸ್ಕಾರ. ತಮ್ಮ ಹೆಸರು ಸರ್?
ರಾಮಕೃಷ್ಣ.
ಸೊ ನಾಳೆ ಯಾರಿಗೆ ಸಿಹಿ ಯಾರಿಗೆ ಕಹಿ?
ಮೋದಿ.
ಆ?
ಮೋದಿ ಮೋದಿ.
ಮೋದಿ ಅವ್ರಿಗೇನು ಸಿಹಿ?
ಸಿಹಿ.
ಬಾ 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 ಬಾ, ನೋಡಿ ಸಿಹಿಯಾದ ಮಾತು ಹೇಳ್ತಾವ್ರೆ. ಓಕೆ, ಸೊ ಕಾಂಗ್ರೆಸ್ ಅವ್ರಿಗೆ?
ಕಾಂಗ್ರೆಸ್ ಅವ್ರಿಗೆ ಬರುತ್ತೆ, ಸ್ವಲ್ಪ ಬರುತ್ತೆ ಅಷ್ಟೇ.
ಸ್ವಲ್ಪ ಬರುತ್ತೆ.
ಮೆಜಾರಿಟಿ ಬರೋದು BJP.
BJPಗೆ ಬರುತ್ತೆ ಅಂತೀರಾ? Thank you sir.
100%.
ಹೌದಾ? ಹಂಗಂತೀರಾ?
ಆ ದೇವರ ಇದ್ದಾನೆ.
ಹೌದಾ?
ಕಾಪಾಡೋದಕ್ಕೆ.
ಸೊ ನೀವು ಹಂಗೆ ಅಂತೀರಾ, BJPನೇ ಅಂತೀರಾ? Thank you sir.
No mention.
ತಮ್ಮ ಹೆಸರು?
ನಾಗೇಶ್ ಅಂತ.
ನಾಗೇಶ್ ಸರ್, ನಾಳೆ ಸಿಹಿ ಯಾರಿಗೆ ಕಹಿ ಯಾರಿಗೆ? ನಾಳೆ ರಿಸಲ್ಟ್ ಇದೆ, ನಿಮ್ಗೇನ್ ಅನ್ಸುತ್ತೆ?
50-50 ಅನ್ಸುತ್ತೆ ಅಷ್ಟೇ.
ಹೌದಾ? ಯಾವ್ದಕ್ಕೆ ಸಿಹಿ? ಸಿಹಿ ಯಾವ್ದಕ್ಕೆ ಜಾಸ್ತಿ?
ಯಾವ್ದಕ್ಕೆ ಕಹಿ ಇಲ್ಲೋ ಅದಕ್ಕೆ ಸಿಹಿ ಅಷ್ಟೇ. ಆ ಥರ ಹೇಳ್ತೀನಿ.
ಕಾಂಗ್ರೆಸ್ BJPಗ?
ಅಲ್ಲೇ ಎರಡು 50-50 ಅಂದಮೇಲೆ ಒಂದು ಅಷ್ಟೇ.
50-50 ಅಂತೀರಾ ನೀವು? Yes, thank you sir. Sir, ನಮ್ದು ನ್ಯೂಸ್ ಒನ್. ಹೆಸರಮ್ಮ?
ಜಯಮ್ಮ.
ಏನ್ ಮಾಡ್ತಾ ಇದ್ದೀರಾ? ಎಲೆ ವ್ಯಾಪಾರ?
ಬಳೆ.
ಓಕೆ ಅಮ್ಮ, ನಾಳೆ ಯಾರಿಗೆ ಸಿಹಿ ಯಾರಿಗೆ ಕಹಿ? ಯಾವ ಪಕ್ಷ ಬರ್ಬೋದು ನಾಳೆ ನಿಮ್ ಪ್ರಕಾರ?
ಇಂಥ ಪಕ್ಷ ಅಂತ ಇಲ್ಲ.
ಯಾವ್ದು ಬರ್ಬೋದು, BJPನ ಕಾಂಗ್ರೆಸ್?
BJP ಬರ್ಬೋದು.
BJP ಬರ್ಬೋದು ಅಂತೀರಾ? ಸೊ ಅವ್ರಿಗೆ ಸಿಹಿ ಪಕ್ಕನಾ? ಸರಿ ಅಮ್ಮ. ತಮ್ಮ ಹೆಸರು?
ಮಂಜುಳಾ.
ಮಂಜುಳಾ. ಓಕೆ, ನಾಳೆ ರಿಸಲ್ಟು ಯಾವ್ದ್ರ ಗೊತ್ತಾಯ್ತಾ ಪಕ್ಷದ್ದು? ಯಾರಿಗೆ ಸಿಹಿ ಯಾರಿಗೆ ಕಹಿ?
ಅಣ್ಣ, ಅದು ಯಾರಿಗೆ ಬಂದ್ರೆ ನಾವ್ ವ್ಯಾಪಾರ ಮಾಡೋದು ತಪ್ಪಲ್ಲ.
ಅಲ್ಲ, ಕರೆಕ್ಟ್ ಅಕ್ಕ, ನಾವು ಕೆಲಸ ಮಾಡೋದು ನಾವು ಮಾಡ್ಲೇಬೇಕು, ಯಾರು ಗೆದ್ರೆ ಬಿಟ್ಟೇನು ಕರೆಕ್ಟ್ ಅಲ್ಲ? ಆದ್ರೆ ನಮ್ಮ ಕರ್ತವ್ಯ ಅದು ಕೇಳುವಂಥದ್ದು ಅಲ್ವಾ, ತಿಳ್ಕೋಬೇಕು. ಸೊ ನಿಮ್ ಪ್ರಕಾರ ಯಾರಿಗೆ ಸಿಹಿ ಯಾರಿಗೆ ಕಹಿ?
ನಮಗೂ ದೇಶಕ್ಕೂ ಒಳ್ಳೇದಾಗ್ಬೇಕು, ನಮಗೂ ಒಳ್ಳೇದಾಗ್ಬೇಕಲ್ವಾ?
ಹಂಗಾರೆ ಯಾರಿಗೆ ಸಿಹಿ?
ಮೋದಿನೇ ಅನಿಸುತ್ತೆ.
ಚೆನ್ನಾಗಿದೆ ಹೆಸರು. ಹೂವು ಕೂಡ ಮಾಡ್ತಾ ಇದೀರಾ, ತುಂಬಾ ಚೆನ್ನಾಗಿದೆ ಹೂವು. ಓಕೆ, ನಾಳೆ ಯಾರಿಗೆ ಸಿಹಿ ಯಾರಿಗೆ ಕಹಿ?
ಅದು ಹೇಳಕ್ಕಾಗಲ್ಲ ಸರ್.
ಏ, ನಿಮ್ ಪ್ರಕಾರ ಹೇಳಿ, ನಿಮ್ ಪ್ರಕಾರ ಯಾವ್ದು ಬರ್ಬೋದು, ಯಾರಿಗೆ ಸಿಹಿ ಯಾರಿಗೆ ಕಹಿ?
ಅದು ನಮ್ಗೆ ಹೇಳಕ್ಕಾಗಲ್ಲ ಅವರು.
ಅಲ್ಲ ಹೇಳ್ಬಿಡಿ.
ಯಾವ್ದು ಅಲ್ಲ, ಯಾವ್ದು ಬಂದರೂ ನಮ್ಗೆ ಇಷ್ಟನೇ, ಏನೂ ಮಾಡೋಕ್ಕಾಗಲ್ಲ.
ಮಾಮೂಲಿ ಹೇಳಿ, ನಾರ್ಮಲ್ ಆಗಿ ಹೇಳಿ. ಅದೇ ಯಾವುದು, ಬಿಜೆಪಿನ ಕಾಂಗ್ರೆಸ್? ನಾಳೆ ಯಾವ್ದು ಬರ್ಬೋದು?
ಯಾವುದಂತ ಹೇಳೋಕ್ಕಾಗಲ್ಲ ಸರ್,
ಸಿಹಿ ಯಾರು ಕಹಿ ಯಾವ್ದು ಗೊತ್ತಿಲ್ವಾ?
ಗೊತ್ತಾಗಲ್ಲ ಅದು.
ನೀವು ಸಿಹಿ ಯಾರಿಗೆ ಕಹಿ ಯಾರಿಗೆ ಹಾಕಿದ್ದೀರಾ ಅದು ಗೊತ್ತಿಲ್ವಾ?
ಹಾಂ,
ಜ್ಞಾಪಕ ಇದೆಯಾ?
ಅದು ಹಾಕಿದ್ದೀನಿ ನಮ್ಮ ಪರ್ಸ್ನಲ್,
ಸೊ ಅದು ಸಿಹಿ ಇತ್ತ ಕಹಿ ಇತ್ತ?
ಅದು ನಮ್ಮ ಪರ್ಸ್ನಲ್ ಅದೇ.
ಹಾ, ಮೋಹನ್ ರಾವ್.
ಮೋಹನ್ ರಾವ್.
ಓಕೆ, ನಾಳೆ ಯಾರಿಗೆ ಸಿಹಿ ಯಾರಿಗೆ ಕಹಿ ಇರ್ಬೋದು
ಅದು ಗೊತ್ತಿಲ್ಲ ಸರ್.
ರಿಸಲ್ಟು?
ರಿಸಲ್ಟಾ?
ಹಾ, ಯಾವ ಪಕ್ಷ ಬರ್ಬೋದು?
ನಮ್ಮ ಅಂದಾಜಿಗೆ ಕಾಂಗ್ರೆಸ್ ಪಕ್ಷ ಬರುತ್ತೆ ಸರ್, ಪಕ್ಕ.
ಹಾ, ನಿಮ್ಮ ಪ್ರಕಾರ ಬರುತ್ತೆ ಅಂತೀರಾ?
ಹಾಂ,
ಯಾಕೆ ಅವ್ರಿಗೆ ಸಿಹಿ ಹಂಗಾರೆ, ಕಹಿ ಬಿಜೆಪಿ ಅವ್ರಿಗ? ಯಾಕೆ, ಏನು ಅಂಥದ್ದೇನು?
BJPಯವರು ಇವರು 2,000 ಕೊಡ್ತಾರೆ ಅಂತ ಅವ್ರಿಗೆಲ್ಲ ಇದು ಮಾಡಿದ್ದಾರೆ, ಅದಕ್ಕೋಸ್ಕರ ಅದು ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ಬರ್ತಾರೆ ಅಂತ ಹೌದು ಹೇಳ್ತಾ ಇದ್ದಾರೆ.
ಹಾ ಹಾ, ಅಂದ್ರೆ ದುಡ್ಡು ಕೊಡ್ತಾರೆ ಅಂದಿದ್ದಕ್ಕೆ ಬರುತ್ತೆ ಅಂತ ಕಾಂಗ್ರೆಸ್ ಬರುತ್ತೆ ಅಂತೀರಾ ನೀವು? ದುಡ್ಡು ಕೊಡ್ತಾರೆ ಅಂದಿದ್ದಕ್ಕೆ, ಇಲ್ಲಾಂದ್ರೆ ಬರ್ತಾ ಇರ್ಲಿಲ್ಲ ಅಂತೀರಾ?
ಹೌದು ಹೌದು ಸರ್, ಇಲ್ಲ ಬರ್ತಾ ಇರಲ್ಲ ಸರ್.
ಓ ಹಂಗೆ, ಓಕೆ ಓಕೆ.
ರಂಗಪ್ಪ.
ರಂಗಪ್ಪ, ನಾಳೆ ರಿಸಲ್ಟು ಗೊತ್ತಿರ್ಬೇಕು ನಿಮ್ಗೆ, ಯಾರಿಗೆ ಸಿಹಿ ಯಾರಿಗೆ ಕಹಿ?
ನಾವೇನು ಹೇಳೋಕ್ಕಾಗತ್ತೆ ಸರ್,
ಅಲ್ಲ, ನಿಮ್ ಪ್ರಕಾರ ಯಾರು ಇರ್ಬೋದು ಸಿಹಿ?
ಅದೇನು ನಮಗೆ ಗೊತ್ತಾಗಲ್ಲ. ಅದು
ನಿಮ್ಗೆ ಗೊತ್ತಾಗಲ್ವಾ? ಓಟ್ ಹಾಕಿದ್ರೆ ಹೋಗ್ಲಿ, ಮತ್ತೆ ಅದು ಗೊತ್ತಾಯ್ತಲ್ವಾ?
ಓಟ್ ಹಾಕಿದ್ದೀವಿ ಅಲ್ಲ, ಓಟ್ ಹಾಕ್ಲೇಬೇಕಲ್ವ, ಹಾಕಿದ್ದೀವಿ.
ಇದು ಇದ್ರೊಳಗೆ ಹಂಗಾರೆ ಸರಿ, ಸಿಹಿ ಯಾರು ಕೊಟ್ಟಿದ್ದೀರಾ ಕಹಿ ಯಾರು ಕೊಟ್ಟಿದ್ದೀರಾ ಅದನ್ನ ಹೇಳಿ.
ಅದು ನಾವೇನು ಹೇಳೋಕ್ಕಾಗಲ್ಲ, ಈಗ ರಿಸಲ್ಟ್ ಬಂದಮೇಲೆ ಹೇಳೋದು.
ಅಲ್ಲ, ನಿಮ್ ಪ್ರಕಾರ ಹೇಳಿ ಒಂದು ಅಂದಾಜು.
ಅಲ್ಲ, ನಮ್ಮದೆಲ್ಲ ಕಾಂಗ್ರೆಸ್ಸೇ.
ಹಾ,
ನೋಡಿ ಯಾರು ಬರ್ತಾರೋ ನೋಡಬೇಕು.
ನೋಡ್ಬೇಕು. ನಿಮ್ದೆಲ್ಲ ಕಾಂಗ್ರೆಸ್, ಆದ್ರೆ ಯಾರು ಬರ್ತಾರ ನೋಡ್ಬೇಕು.
ನೋಡಬೇಕು.
ಅಂದ್ರೆ ನಿಮ್ಗೂ ಕಾನ್ಫಿಡೆಂಟ್ ಇಲ್ಲ ಇನ್ನು?
ಏ ಇಲ್ಲ ಇಲ್ಲ ಇಲ್ಲ.
ಇಲ್ಲ. ಹೌದಾ? ಹಂಗಾರೆ ದುರ್ಗೇಶ್, ಉತ್ತರ ಕರ್ನಾಟಕನಾ?
ದುರ್ಗೇಶ್ ಅಂತ. ಹಾಂ, ಗಂಗಾವತಿ.
ನೋಡಿ, ನಮ್ಗೆ ಹೆಂಗ್ ಗೊತ್ತಾಗ್ಬಿಡುತ್ತೆ, ಹೆಸರೊಳಗೆ ಗೊತ್ತಾಗ್ಬಿಡುತ್ತೆ ನಮ್ಗೆ.
ಗಂಗಾವತಿ.
ಓಕೆ ದುರ್ಗೇಶ್ ಸರ್, ನಾಳೆ ರಿಸಲ್ಟು ಯಾರಿಗೆ ಸಿಹಿ ಯಾರಿಗೆ ಕಹಿ?
ಹಾಂ, BJPಗೆ ಸಿಹಿ, ಕಾಂಗ್ರೆಸ್ ಕಹಿ.
ಕಹಿ. ಯಾಕೆ ಹಂಗಂತೀರಾ?
ಅಲ್ಲ, ನಮ್ಮ ಪಕ್ಷನೇ ಇರೋದೇ BJP ಅಲ್ವಾ?
ಹೌದಾ? ಓ ಸೂಪರ್. ಓಕೆ, ಬಂದ್ರೆ ಏನು ಫುಲ್ ಖುಷಿನಾ?
ಹಾಂ, ಫುಲ್ ಖುಷಿ.
ಹೌದಾ? ಹಬ್ಬ ಹಬ್ಬ ಆಚರಿಸಂಗೆ.
ಹೌದು.
ಕಾಂಗ್ರೆಸ್ ಬರ್ಬಾರ್ದು ಅಂತೀರಾ?
ಕಾಂಗ್ರೆಸ್ ಏನು ಬರಬಾರ್ದು ಅಂತೇನಿಲ್ಲ, ಹೇಳೋಕ್ಕಾಗಲ್ಲ.
ಹಾಂ ಹಾಂ ಸರ್ ಸರ್ Ganesh Rao sir, ನಾಳೆ ರಿಸಲ್ಟು ಯಾರಿಗೆ ಸಿಹಿ ಯಾರಿಗೆ ಕಹಿ?
ಗಣೇಶರಾವ್ ಅಂತ. ಹಾಂ, 100% BJPಗೆನೆ.
ಸಿಹಿ,
ವಾ, 100%
ಕಹಿ ಕಾಂಗ್ರೆಸ್ಗೆ ಅಂತೀರಾ ಹಂಗಾರೆ? ಯಾಕೆ ಸರ್, ಯಾಕೆ?
ಫುಲ್ ಫುಲ್ ಆಗ್ಬೇಕ್ರಿ.
ಹೌದಾ? ಹಾ,
ಹಾಂ, ನಮ್ಮ ದೇಶ ಉಳಿಬೇಕು ಮೊದಲು ಅಲ್ವಾ?
ಓಕೆ.
ನಮ್ಮ ದೇಶ ಮುಖ್ಯ ನಮಗೆ.
ಹ್ಞೂ,
ಅವ್ರು ಏನು ಕೊಡ್ತಾರೆ ಅನ್ನೋದು ನಮಗೆ ಮುಖ್ಯ ಅಲ್ಲ, ನಮ್ಮ ದೇಶ ನಮಗೆ ಉಳಿಬೇಕು.
ಹೌದು,
ನಾವೆಲ್ಲ ಸೇಫಾಗಿ ಇರಬೇಕು ಅಂದರೆ BJP ಬರಬೇಕು, ಮೋದಿಯವರು ಪ್ರಧಾನಿ ಆಗಬೇಕು.
ಬರಬೇಕು ಅಂತೀರಾ? ಆಗ್ಬೇಕು
ನಮ್ಮ ಪ್ರಕಾರ BJP ಬರಬಹುದು ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ.
ಅಂದ್ರೆ ಅವ್ರಿಗೆ ಸಿಹಿ.
ಮಂಜುನಾಥ್ ಸರ್ ಗೆಲ್ತಾರೆ ಅಂತಲೂ ತಿಳ್ಕೊಂಡಿದ್ದೀವಿ ನಮ್ಮ ಏರಿಯಾದವರು.
ಓ ಸೂಪರ್, ಓಕೆ ಓಕೆ.
ಹಾಂ, ಏನೋ ಯಾರೇ ಗೆದ್ದರೂ ಒಳ್ಳೆ ಕೆಲಸ ಮಾಡಲಿ ಅಂತ ನಮ್ಮ ಒಂದು
ಹಾ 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 ಹಾ, ಮಾಡ್ಲಿ ಅಂತೀರಾ. ಬಟ್ ನಿಮ್ಮ ಪ್ರಕಾರ ಸಿಹಿ ಯಾರಿಗೆ? ಪಕ್ಕ ಸಿಹಿ ಯಾರಿಗೆ?
ಪಕ್ಕ ಸಿಹಿನೇ BJP.
ಬಿಜೆಪಿಗೆ.
ಹೌದು
ಕಾಂಗ್ರೆಸ್ಗಿಲ್ಲ ಅಂತೀರಾ ಅನ್ಸುತ್ತೆ.
ಅನಿಸುತ್ತೆ, ನಮ್ಮ ಅಭಿಪ್ರಾಯ.
ಬಟ್ ನಿಮ್ಮ ಅಭಿಪ್ರಾಯ, ಬಟ್ ನಿಮ್ಮ ಪ್ರಕಾರ ಸಿಹಿ ಅಂದ್ರೆ ಬಿಜೆಪಿಗೆ ನೀವು ಹೇಳ್ತಾ ಇರೋದು.
ನಮ್ಮ ಅಭಿಪ್ರಾಯ ಹೌದು.
ಅದು ನಾಳೆ ಬಂದು ಜನನೇ ತಾನೇ ನಿರ್ಧಾರ ಮಾಡಬೇಕು. ಹಾಂ, ಅಲ್ಲ, ಅದು ಎಕ್ಸಿಟ್
ಆಗ್ಬಿಟ್ಟಿದೆ ಆಲ್ರೆಡಿ ನಿರ್ಧಾರ. ನಾಳೆ ನಿರ್ಧಾರ ಮಾಡೋದಲ್ಲ, ನಾಳೆ ಓಟವ್ರು ನಿರ್ಧಾರ ಮಾಡ್ತಾರೆ ಅಷ್ಟೇ, ಯಾರಿಗೆ ಎಷ್ಟು ಓಟ್ ಬಂದಿದೆ ಅಂತ.
ಈಗ ಏನಾಗುತ್ತೆ, based on the exit poll you cannot predict ಅಲ್ವಾ?
ಹಾ ಹಾ, okay, ಹೌದು.
ಎಕ್ಸಿಟ್ ಪೋಲ್ ಪ್ರಕಾರ ಅದು how much it is sure we do not know.
ಹ್ಞೂ so ಈಗ ಎಕ್ಸಿಟ್ ಪೋಲ್ ಏನೋ ಅಂದ್ರಲ್ಲ ಸರ್? ಸೊ ಹಾಂ
ಬಿಡಿ, ನಮ್ಮ ಅಭಿಪ್ರಾಯ ಏನು ಗೊತ್ತಾ, ನಾವು ಬಂದು BJP, ನಾವು ಯಾವಾಗಲೂ BJPನೇ.
okay okay
Whatever the result comes we will see later.
okay. So ಹಂಗಾರೆ ಸಿಹಿ ಬಂದು ಅವ್ರಿಗೆ ಅಂತ ಇದ್ದೀರಾ ನೀವು?
ಈಗ ನಮ್ಮ ಅಭಿಪ್ರಾಯ ಇರೋದು, ನಮ್ಮ ಅಭಿಪ್ರಾಯ ಯಾಕೆಂದರೆ ನಾವು ಹಾಕಿರೋದೇ ಓಟು BJPಗೆ, ನಮ್ಮ ಅಭಿಪ್ರಾಯನೂ BJPನೇ ಬರಬೇಕು ಅನ್ನೋದು.
ಓಕೆ ಓಕೆ ಓಕೆ.
But it will be decide only tomorrow ಅಲ್ವಾ?
ಹಾಂ ಹಾಂ, tomorrow.
ನಮ್ಮ ಕೈಲಿದೆಯಾ?
ಹೌದು, ಖಂಡಿತ. ಸೊ ನಿಮ್ಮ ಕಾನ್ಫಿಡೆಂಟ್ ಹೆಂಗಿದೆ ಸರ್?
ನನ್ನ ಕಾನ್ಫಿಡೆಂಟು ಬರಲೇಬೇಕು, ಯಾಕೆಂದರೆ ಇಲ್ಲಿ ಡಾಕ್ಟ್ರು ನಿಂತಿರೋದ್ರಿಂದ ನಮಗೆ ಒಪಿನಿಯನ್ನು ಜಾಸ್ತಿ ಇದೆ, ಡಾಕ್ಟ್ರ್ ಮೇಲೆ ಅಭಿಪ್ರಾಯ ಜಾಸ್ತಿ ಇದೆ.
ನಿಮ್ಮ ಪೋಲ್ ಹೇಳಿ, ನಿಮ್ಮ ಪೋಲ್ ಬಗ್ಗೆ ಹೇಳಿ. ಹಾಂ, ಹೌದಾ? ಅಭಿಪ್ರಾಯ ಜಾಸ್ತಿ ಇದೆ. ಸೊ ಸಿಹಿ BJP ಅವ್ರಿಗೆ ನೀವು ಹೇಳ್ತಾ ಇರೋದು ಅಲ್ವಾ?
ಹಾಂ ಹೌದು ಅನ್ನೋ ಪ್ರಕಾರ. ಹಾಂ, ಅದು ಆಗಲಿ ಅಂತ ಬಯಸ್ತೀವಿ, ನೋಡೋಣ.
ಅವ್ರಿಗೆ ಅಂತೀರಾ, ಬಯಸ್ತೀರಾ? ಸರ್ ನಾಳೆ ರಿಸಲ್ಟ್ ಎಲೆಕ್ಷನ್ದು.
ಹೌದು,
ಸೊ ಯಾರಿಗೆ ಸಿಹಿ, ಯಾರಿಗೆ ಕಹಿ?
BJP known fact.
BJPಗೆ ಸಿಹಿ, ಕಹಿ ಯಾರಿಗೆ?
ಹಾಂ, ಅವ್ರಿಗೆ ಅವ್ರಿಗೆ ಮೈನಸ್ ತಾನೆ.
ಅವ್ರಿಗ. ಸೊ ಹಂಗಾರೆ BJPಗೆ ಸಿಹಿ ಅಂತ ಇದ್ದೀರಾ.
ಹೌದು ಹೌದು, ಒಂದು ಕಡೆ ಮೆಜಾರಿಟಿ ಬರಲಿ ಅಷ್ಟೇ.
ಸೊ ಮೆಜಾರಿಟಿ ಪ್ರಕಾರ. ಸೊ ನಿಮ್ಮ ಪ್ರಕಾರ ಏನನ್ಸುತ್ತೆ ಸರ್, ಪಕ್ಕ BJPನೇ ನಾಳೆ ಬರೋದು? ಹೌದಾ? ಶೋರಾ?
We hope for it.
We hope for it. So ನೀವು ಸಿಹಿ ಯಾರಿಗೆ ಕೊಟ್ಟಿದ್ರಿ?
ನಾವು ಅವ್ರಿಗೆ ಕೊಟ್ಟಿದ್ದೀವಿ.
ಅವ್ರಿಗೆ ಕೊಟ್ಟಿದ್ರಾ? ಅದಕ್ಕೆ ಸಿಹಿ ಅವ್ರಿಗೆ ಅಂತ ಇದ್ದೀರಾ ಅಲ್ವಾ?
ಹ್ಞೂ ಹೌದು.
ಎಸ್, ಕಾದ್ ನೋಡ್ಬೇಕು ಅಂತ ಇದ್ದೀರಾ.
ಹಾಂ, ನಾಳೆ 6 o'clock ಸಾಯಂಕಾಲ ತನಕ ಕೂತ್ಕೊಂಡು ಎಂಜಾಯ್ ಮಾಡ್ತೀವಿ.
ಕಾದ್ ನೋಡ್ಬೇಕಂಗಾರೆ ನಾಳೆವರೆಗೂ ಎಂಜಾಯ್ ಮಾಡ್ತೀರಾ. ಸೊ ಯಾವ್ದು ಏನು ಅಂತ.
ಹೌದು, ಯಾರದೇ ಬರಲಿ, ಬಟ್ ಮೆಜಾರಿಟಿ.
ಸೊ ನಿಮ್ ಖುಷಿ ಅಲ್ಲೂ ಇದೆ. ಸಿಹಿ ನೀವು ಕೊಟ್ಟಿರೋ. ತಮ್ಮ ಹೆಸರು?
Manjunath.
Manjunath sir. ನಾಳೆ ಯಾರಿಗೆ ಸಿಹಿ ಯಾರಿಗೆ ಕಹಿ ನಾಳೆ result?
Result 50-50 50-50
News One Karnataka, News One Karnataka sir. 50-50ನಾ? ಯಾಕೆ ಸರ್ ಹಂಗಂತೀರಾ?
ಹಂಗಿದೆ ಟ್ರೆಂಡು,
ಹೌದಾ? ಸೊ ಸಿಹಿ ಒಬ್ರಿಗೆ ಅಂತಿಲ್ಲ, ಅಂತ ಬೇವು ಬೆಲ್ಲ ಹಂಗಾರೆ?
ಒಬ್ರಿಗೆ ಅಂತಿಲ್ಲ. ಹಾಂ, ಡಿವೈಡ್ ಆಗಿದೆ, ಡಿವೈಡ್ ಆಗಿದೆ.
ಬೇವು ಬೆಲ್ಲ. ಹೌದಾ?
ಹೌದು, ಶೋರ್, ಪಕ್ಕಾ.
ಶೋರಾ? ಏನ್ ಸರ್ ಇಷ್ಟು ಪಕ್ಕ ಹೇಳ್ತಾ ಇದ್ದೀರಾ? ಸಮಾಚಾರ.
ಏನಿಲ್ಲ ಹೇಳಿ.
ಓಕೆ, ನಾಳೆ ರಿಸಲ್ಟು ಯಾರಿಗೆ ಸಿಹಿ ಯಾರಿಗೆ ಕಹಿ?
ಏ BJPನೇ ಆಲ್ವೇಸ್ ಆಲ್ವೇಸ್ ಯಾವಾಗ ಅವ್ರಿಗೆ.
ಸಿಹಿ ಅವ್ರಿಗೆನಾ? ಯಾಕೆ?
ಯಾಕೆ ಅಂದರೆ ಸೆಂಟ್ರಲಿಂದ ಹಿಡಿದು ನಾರ್ಮಲ್ವರೆಗೂ ಚೆನ್ನಾಗಿ ಮಾಡೋರೆ. ನಮ್ಮ ಏರಿಯಾ MLA ಕೃಷ್ಣಪ್ಪನೂ ಅಷ್ಟೇ, ಡೆವಲಪ್ಮೆಂಟ್ ಎಲ್ಲ ಸೂಪರಾಗಿ ಮಾಡ್ತಾರೆ.
ಓಕೆ, ಹೌದು, ಓಕೆ.
ಆಮೇಲೆ BJP super ಆಲ್ಮೋಸ್ಟ್.
almost ಅವ್ರಿಗೆ ಸಿಹಿ ಅಂತೀರಾ, ಕಾಂಗ್ರೆಸ್ಗಿಲ್ಲ ಅಂತೀರಾ?
ಹಾಂ, ಆಲ್ಮೋಸ್ಟ್ ಪಕ್ಕ ಪಕ್ಕ ಇಲ್ಲ ಇಲ್ಲ ಏನು ಬಂದರೆ.
ಇಲ್ವಾ? ನೀವೇನು ಮಾಡ್ತಾ ಇದ್ದೀರಾ?
First year.
First ಇಯರಾ? ಓಕೆ, ನಿಮ್ಮ ಪ್ರಕಾರ ಯಾರು ಬರ್ಬೋದು ನಾಳೆ? ಯಾವ ಪಕ್ಷ ಬರ್ಬೋದು? ಯಾರಿಗೆ ಸಿಹಿ ಯಾರಿಗೆ ಕಹಿ?
BJP.
BJPಗೆ ಸಿಹಿನಾ?
ಹಾಂ,
ಕಹಿ ಕಾಂಗ್ರೆಸ್ಗಾ? ಯಾಕೆ?
ಮೋದಿ ಸರ್ಕಾರ.
ಮೋದಿ ಸರ್ಕಾರ. ಅಬ್ಬಾ, ಓಕೆ ಓಕೆ ಓಕೆ. ಸೊ ಅವ್ರು ಬಂದ್ರೆ ಏನಾಗ್ಬೋದು ಅಂತೀರಾ?
ತುಂಬ ಡೆವಲಪ್ಮೆಂಟ್ಸ್ ಆಗ್ಬೋದು.
ಡೆವಲಪ್ಮೆಂಟ್ಸ್ ಆಗುತ್ತಾ BJP ಬಂದ್ರೆ?
Yeah,
ಏ ಕಾಂಗ್ರೆಸ್ ಬಂದ್ರೆ ಆಗಲ್ವಾ?
I don't think so.
You don't think so? ಅಂದ್ರೆ ಇವ್ರಿಗೆ ಅಷ್ಟಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ವಾ?
Yeah.
ಅವ್ರ ಡ್ಯಾಡಿ BJP ಮುಖಂಡರು ಅವ್ರ ಊರಲ್ಲಿ.
ಸೊ ಸಿ, ಹೌದಾ?
ಹಾಂ ಹಾಂ.
ಯಾರು ನಿಮ್ಮ ಡ್ಯಾಡಿ ಅವರಾ? BJP ಮುಖಂಡ್ರಾ?
ಯಾ, ರೇವಣ್ ಸಿದ್ದಯ್ಯ.
ಹೆಸರು? ಹೌದಾ? ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಆರಾಧ್ಯ.
ಓಕೆ, ಯಾರಿಗೆ ಸಿಹಿ ಯಾರಿಗೆ ಕಹಿ ನಾಳೆ?
ಸಿ ಪಕ್ಕ BJPನೇ ಯಾವಾಗಲೂ.
ಸಿಹಿ ಪಕ್ಕ ಅಂತೀರಾ?
ಪಕ್ಕ ಪಕ್ಕ ಮೋದಿ, ಆಲ್ವೇಸ್ ಮೋದಿ.
ಓ ಸೂಪರ್. ಮೋದಿ ಯಾಕೆ ಅಷ್ಟು ಪ್ರೀತಿನಾ?
ನಾಳೆ ಜೂನ್. ಹಾಂ, ಮೋದಿ ಮತ್ತು ಸ್ಟ್ರಾಂಗ್ ಇದ್ದಾರೆ ಅವರು.
ಓಕೆ,
PM fix ಅವರೇ. ಅವ್ರಿದ್ರೇ ಡೆವಲಪ್ ಆಗೋದು.
ಹಾಂ,
ಅವ್ರು ಇದ್ದ ಸಲುವಾಗಿ ಇಂಡಿಯಾ ಡೆವಲಪ್ ಆಗಿದೆ, ಅದಕ್ಕೆ ಪಕ್ಕ ಅವರೇ ಬರ್ತಾರೆ.
ಡೆವಲಪ್ ಆಗಿರೋದು. ನೀವು ಉತ್ತರ ಕರ್ನಾಟಕನಾ?
ಹಾಂ ಹೌದು, ಗುಲ್ಬರ್ಗ ನಮ್ಮದು.
ಹೌದಾ? ಓಹೋ, ನಮ್ಮ ಕಡೆಯವ್ರು ಉತ್ತರ ಕರ್ನಾಟಕದವರು ನಾವು.
ಇಲ್ಲ ಇಲ್ಲಿ ನಮ್ಮ ಸ್ಟೇಟಲ್ಲಿ ಯಾರು ಬರ್ತಾರೆ ಗೊತ್ತಿಲ್ಲ, ಬಟ್ ಸೆಂಟ್ರಲ್ ಮಾತ್ರ ಮೋದಿ ಫಿಕ್ಸ್.
ಹೌದಾ?
ನಮಸ್ತೆ.
ನಾಳೆ ರಿಸಲ್ಟು ಯಾರಿಗೆ ಸಿಹಿ ಯಾರಿಗೆ ಕಹಿ ನಿಮ್ಮ ಪ್ರಕಾರ?
ನಮ್ಮ ಮೋದಿನೇ ಬರೋದು, ಇನ್ಯಾರು ಬರ್ತಾರೆ?
ಹೌದಾ? ಹೇಗೆ ಸರ್ ಅಷ್ಟೊಂದು ಕಾನ್ಫಿಡೆಂಟಾ ಸರ್ ಹೇಳಿ?
ಎಲ್ಲ ಮಾಡ್ತಾ ಇದಾರಲ್ಲ, ಚೆನ್ನಾಗಿ ಮಾಡ್ತಾ ಇದಾರೆ ಎಲ್ಲ ಮಾಡಿರೋದೆಲ್ಲ.
ಓಕೆ, ಸೊ ಅವರೇ ಬರೋದಂತೀರಾ?
ಅವರೇ ಬರೋದು.
ಸೊ ಮೋದಿ ಅವರೇ.
ಹೌದು.
ಸಿಹಿ ಅವ್ರಿಗೆ?
ಹೌದು.
ಇವ್ರಿಗೆ ಕಾಂಗ್ರೆಸ್ ಸರ್?
ಕಾಂಗ್ರೆಸ್ ಬರುತ್ತೆ, ಅಷ್ಟೊಂದು ಬರಲ್ಲ, ಬಟ್ ರೂಲಿಂಗ್ ಅವರೇ ಬರೋದು, ಮೋದಿನೇ ಬರೋದು.
ಅವರೇ ಬರೋದು, ಮೋದಿ ಅವರೇ ಬರ್ತಾರಂತೀರಾ? ಅಷ್ಟು ಕಾನ್ಫಿಡೆಂಟ್ ಸರ್ ಅದು?
ಹೌದು ಸರ್, ಅಷ್ಟು ಕಾನ್ಫಿಡೆಂಟ್ ಇಲ್ಲ ಅಂದ್ರೆ ಹೆಂಗೆ?
ಸೂಪರ್. ಸೊ ಹಂಗಾರೆ ಇವ್ರು ಹೇಳ್ತಿರೋ ಪ್ರಕಾರ ಸಿಹಿ ನಾಳೆ ಬಿಜೆಪಿ ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ.
ಹೌದು.
Thank you sir.
312 ಅಂತ ಕವರ್ ಮೂರೇ ಆಯ್ತು ಬಿಡಪ್ಪ.
ಅಣ್ಣ ನಮಸ್ತೆ, ಬನ್ನಿ ಸರ್.
ಮೋದಿ ಅಣ್ಣ, ಮೋದಿನೇ ರೇ.
ನಮಸ್ಕಾರ. ಏ ಇರ್ಲಿ, ಒಂದ್ಸಲ ಮಾತಾಡ್ಬಿಡೋಣ. ಸಿಹಿ ಯಾರಿಗೆ ಕಹಿ ಯಾರಿಗೆ ಹೇಳ್ಬಿಡಿ.
ಯಾವ ಇದು ಕೊಟ್ರು ಹೇಳ್ತೀನಿ ಕೇಳಿ, ಯಾವ ಗ್ಯಾರಂಟಿ ಹೋದ್ರೂ ಸರ್ಕಾರ ಒಳ್ಳೆ ನಡೆಸ್ತಾ ಇದ್ದಾನೆ, ಮೋದಿನೇ ಬರ್ತಾ ಇರೋದು ಗ್ಯಾರಂಟಿ 100% ಬರ್ತಾರೆ.
ಹಾ ಹಾ ಹಾ
ಇವ್ರು ಏನು ಬಡ್ಕೊಂಡು ತಮಟೆ ತಗೊಂಡು ಸಾರಿದವಲ್ಲ ರಾಜೀವ್ ಗಾಂಧಿ ಯಾವತ್ತಿನ ದಿವಸ ಮನಮೋಹನ್ ಸಿಂಗ್ ಎರಡು ಸರಿ ಚೀಫ್ ಪ್ರೈಮ್ ಮಿನಿಸ್ಟರ್ ಆದ್ರಲ್ಲ, ಆ ಧೈರ್ಯ ಇದ್ದಿದ್ರೆ ಎರಡನೇ ಸರಿ ಅವನೇ ಆಗ್ಬೋದಾಗಿತ್ತು.
ಹಾ ಹಾ ಹ್ಞೂ
ಇವ್ನು ತಮಟೆ ತಗೊಂಡು ಬಾರ್ಸೋದೆ ಅವ್ನು ಎಲ್ಲ ತಲೆ ಸ್ಟೇಜಲ್ಲಿ.
ರಿಸಲ್ಟು ಸಿಹಿ.
ನಾಳೆ BJP ಪಕ್ಕ.
ಹೌದಾ?
ಹೌದು
ಓ ಏನಪ್ಪ ಇಷ್ಟು ಕಾನ್ಫಿಡೆಂಟ್ ಅಲ್ಲ ಅವರೆಲ್ಲ. ಸೊ ಹಂಗಾರೆ ಕಹಿಗೆ ಕಾಂಗ್ರೆಸ್ಗೆ ಅಂತೀರಾ?
ಹೌದು ಹೌದು.
ಯಾಕೆ ಸರ್ ಹಂಗೆ?
BJP ಕೆಲಸ ಮಾಡ್ತಾ ಇದೆ, ಕೆಲಸ ಮಾಡಿದೆ.
ಓಕೆ, ಅಲ್ಲ ಇವರು ಕಾಂಗ್ರೆಸ್ ಅವರು ಇದೆಲ್ಲ ಕೊಟ್ಟಿದ್ದಲ್ಲ ಗ್ಯಾರಂಟಿಗಳು, ಐದು ಗ್ಯಾರಂಟಿಗಳು, ಅದೇನು ವರ್ಕೌಟ್ ಆಗಲ್ವಾ ಈಗ?
ಯಾವುದೂ ವರ್ಕೌಟ್ ಆಗಲ್ಲ ಸರ್.
ಆಗಲ್ಲ ಅಂತೀರಾ? ಪಕ್ಕಾ ಸಿಹಿ ನಾಳೆ BJP.
ಪಕ್ಕ ಸಿ BJP. ಹೌದು.
ತಮ್ಮ ಹೆಸರು ಸರ್?
ಉಮಾಶಂಕರ್.
ಉಮಾಶಂಕರ್ ಸರ್, ನಾಳೆ ರಿಸಲ್ಟು.
ಹಾಂ,
ಸೊ ಯಾರಿಗೆ ಸಿಹಿ ಯಾರಿಗೆ ಕಹಿ?
BJPಗೆ ಸಿಹಿ, ಇದಕ್ಕೆ ಕಾಂಗ್ರೆಸ್ಗೆ ಕಹಿ.
ಹಾ ಹೌದಾ? ಅದೇ ಸರ್ ಕಾನ್ಫಿಡೆಂಟ್.
ಕಾನ್ಫಿಡೆಂಟ್ ಆಗಿ ಹೇಳಿ, ಮೋದಿ ಅವ್ರ ಕೆಲಸ ಹಂಗಿದೆ ರೀ.
ಹೌದಾ ಸರ್? ಹಂಗಂತೀರಾ? ಎಸ್ ಎಸ್, ಖಂಡಿತ. ಸೊ ನಿಮ್ಮ ಪ್ರಕಾರ ಸಿಹಿ BJPಗೆ 100%.
BJPಗೆ 100%.
Super, thank you sir. Sir ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ, ಹೇಳಿ ಸರ್. ರಾಜ್ಕುಮಾರ್ ಅಂತ.
ರಾಜ್ಕುಮಾರ್. ಓ ಅಣ್ಣವ್ರು ಇಲ್ಲೇ ಬಂದ್ಬಿಟ್ಟವ್ರೆ. <laughs> ಓಕೆ ಅಣ್ಣವ್ರೆ, ನಾಳೆ ಸಿಹಿ ಅಲ್ಲ ಇರ್ಲಿ, ಆ ಮೂಗು ಹಂಗೆ ಇದೆ ನಿಮಗೆ ಉದ್ದ. <laughs> ಓಕೆ, ಸಿಹಿ ಯಾರಿಗೆ ಕಹಿ ಯಾರಿಗೆ?
ಅದೇ sir, BJP C, Congress ಕೈ.
ಹಾ ಹೌದಾ?
ಆಪ್ಕೆ ಬಾರ್ 400 ಬಾರ್,
ಬಾ ಏನದ
ಆಪ್ಕೆ ಬಾರ್ 400 ಪಾರ್.
400 ಬಾರ್. ಬಾ ಬಾ, ಈ ಥರ ನಾನು ಕೇಳಿಲ್ಲ.
400 ಮೋದಿ ಅವ್ರ guarantee, third time record, guarantee, hat-trick.
ಹೌದಾ? record break ಅಂತೀರಾ? hat trick Modi ಅವ್ರಿಗೆ, ಸಿಹಿ ಅವ್ರಿಗೆ,
ಹೌದು ಹೌದು ಸರ್, 100% ಆಗೇ ಆಗತ್ತೆ.
ಹಂಗೆ ಆಗತ್ತೆ ಅಂತೀರಾ?
ಇನ್ನೇನು ನಾಳೆ ಎಷ್ಟೊತ್ತಿಗೆಲ್ಲ ಗೊತ್ತಿರತ್ತೆ ನಿಮ್ಗೆ.
ಹೌದು. ಸೊ ಇಲ್ಲಿ ಪಾರ್ಟಿ ಇರುತ್ತೆ ಹಂಗಾರೆ.
ಹೌದು, ಹಾಂ ಬನ್ನಿ, ಕೊಡಿಸ್ಬಿಡೋಣ.
ಹೌದಾ? Thank you sir, ಬರೋಣ ಖಂಡಿತ.
ಹಾಂ, okay Okay sir.
Sir ನಮಸ್ಕಾರ, ತಮ್ಗೆ ಹೇಳಿ ಫಸ್ಟು ತಮ್ಮ ಹೆಸರು ಸರ್?
ಶ್ರೀಧರ್ ಅಂತ.
ಓಕೆ ಸರ್, ನಾಳೆ ಯಾರಿಗೆ ಸಿಹಿ ಯಾರಿಗೆ ಕಹಿ?
BJP.
ಹೌದಾ ಸರ್? ಏನ್ ಸರ್ ಅಷ್ಟು?
100% confidence sir, 100%, 1000% confidence.
ಹೌದಾ?
BJPನೇ ಅವ್ರಿಗೇನೆ.
ಸಿಹಿ ಅವ್ರಿಗೆ, ಕಹಿ?
ಕಹಿ ಮೊದಲೇ ಕಾಂಗ್ರೆಸ್ ಅವ್ರು ಇದಾರಲ್ಲ, 50-60 ವರ್ಷದಿಂದ ಆಳಿದ್ರಲ್ಲ, ಎಲ್ಲ ಹಾಳು ಮಾಡಿ ಇಟ್ಟಿದಾರಲ್ಲ, ಹಂಗಾಗಿ ಅವ್ರ ಕಹಿನೇ.
ಹಾ ಹಾ ಹಾ, ಹಾಳು ಮಾಡಿ ಇಟ್ಟಿದಾರಂತೀರಾ?
ಓ ಖಂಡಿತವಾಗಿ.
ಹೌದಾ?
ಕಣ್ಮುಂದೆನೇ ಇದೆಯಲ್ಲ ಎಕ್ಸಾಂಪಲ್ಸ್ಗಳು ಬೇಕಷ್ಟು.
ಸೊ ಹಂಗಾರೆ ಸಿಹಿ
ಸಿಹಿ BJP, ಕಹಿ ಕಾಂಗ್ರೆಸ್.
ನಾಳೆ ಸಿಹಿ ರಾಹುಲ್ ಗಾಂಧಿ.
ಸಿಹಿ ಯಾರಿಗೆ? ಇರಿ, ಒಬ್ಬೊಬ್ರಿಗೆ ಮಾತಾಡಿಸ್ತೀನಿ. ಆ ರಾಹುಲ್ ಗಾಂಧಿ ಅವ್ರಿಗೆ ಸಿಹಿನಾ?
ರಾಹುಲ್ ಗಾಂಧಿ.
ಹಾ, ಕಹಿ ಯಾರಿಗೆ? ಬಿಜೆಪಿಗಾ?
BJP.
ಯಾಕೆ
ನಮಗೆ ಪಕ್ಷದಿಂದ ಇತಿಹಾಸದಿಂದನೂ ಅದೇ
ಹಂಗೆ? ಸೊ ಸಿಹಿ ಅವ್ರಿಗೆ ಅಂತೀರಾ ನಿಮ್ ಪ್ರಕಾರ?
ನಮ್ಮ ಪ್ರಕಾರ.
ಏನಕ್ಕೆ ಗ್ಯಾರಂಟಿಗಳು ಇರೋದ್ರಿಂದನಾ?
ಇರ್ಬೋದು, ಪ್ರಯತ್ನ ಫಲ
ಅಲ್ಲ, ಸೊ ಅಲ್ಲ, ನಿಮ್ ಪ್ರಕಾರ ಸಿಹಿ ಪಕ್ಕ ಅವ್ರಿಗೆ ನಂಗಾರೆ?
ಹೇಳೋಕ್ಕಾಗಲ್ಲ, ಭಗವಂತನ ಇಚ್ಛೆ.
ಅಲ್ಲ, ನಿಮ್ಗೆ ಒಂದ್ ಯಾವ್ದಾನ ಒಂದ್ ಹೇಳಿ.
ನಮ್ದು ಒಂದೇ ಕಾಂಗ್ರೆಸ್.
ನೀವು ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು, ಆತರ ಹೇಳ್ತಾ ಇದ್ದೀರಾ.
ಇಲ್ಲ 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 ಇಲ್ಲ, ಆ ಥರ ಇಲ್ಲ ಇಲ್ಲ ಇಲ್ಲ, ರಾಹುಲ್ ಗಾಂಧಿ.
ಹಾ, ಅವ್ರಿಗೇನಾ? ಸರ್ ನಮಸ್ಕಾರ, ತಮ್ಮ ಹೆಸರು?
ರಮೇಶ್ ಅಂತ.
ಓಕೆ, ನಾಳೆ ರಿಸಲ್ಟು ಯಾರಿಗೆ ಸಿಹಿ ಯಾರಿಗೆ ಕಹಿ?
ಬಿಜೆಪಿಗೆ ಸಿಹಿ, ಕಾಂಗ್ರೆಸ್ಗೆ ಕಹಿ.
ಹಾ, ಹೌದಾ? ಯಾಕೆ ಸರ್ ಹಂಗಂತೀರಾ?
ಯಾಕಂದ್ರೆ ಸೆಂಟ್ರಲ್ ಬರೋದೇ ಮೋದಿ ಬರ್ತಾರೆ.
ಮೋದಿ ಅವ್ರು ಬರ್ತಾರಂತೀರಾ? ಮತ್ತೆ ಸಿಹಿ ಅವ್ರಿಗೆ?
ಸಿಹಿ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರ್ಬೋದು, ಆದ್ರೂ ಸೆಂಟ್ರಲ್ ಬರೋದೇ ಮೋದಿ, ಪ್ರಧಾನಿ ಆಗೋದು ಅವರೇನೆ.
ಹಾ, ಮೋದಿ ಬರೋದು ಹಂಗೆ. ಸೊ ಇಲ್ಲಿ ಸಿಹಿ ಯಾರಿಗೆ? ಇಲ್ಲಿ ನಮ್ಮ ಕರ್ನಾಟಕದಲ್ಲಿ
ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಅಂತ ಹೇಳ್ತೀನಿ ಅನ್ಸುತ್ತೆ ಅನ್ಸುತ್ತೆ.
ಅನ್ಸುತ್ತೆ ನಿಮ್ಗೆ? ಅನ್ಸುತ್ತೆ. Okay okay okay, thank you.
Thank you sir.
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ. ಏನೋ ನಿಮ್ಮ ಆಶೀರ್ವಾದ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಹಾ, ಕುರಿಗಳು ಸರ್.
ಸರ್ ಕಾಮಿಡಿ ಚೆನ್ನಾಗಿ ಕಾಮಿಡಿ ಕೊಡ್ತೀರಾ ಸರ್.
ಹೌದಾ?
ಜೋಕು ಹಂಗೆ ಐತೆ.
ಓ, ಈಗ ಜ್ಞಾಪಕ ಬಂತ ನಿಮ್ಗೆ? ಈಗ ಗೊತ್ತಾಗೈತೆ ನಾನು ಅಂತ. ಸರ್ ಓಕೆ, ನಾಳೆ ರಿಸಲ್ಟು ಪಕ್ಕ ಹೇಳಿ, ಮನಸ್ಸಿಂದ ಹೇಳಿ, ಯಾರಿಗೆ ಸಿಹಿ ಯಾರಿಗೆ ಕಹಿ?
ಹೇಳಿ ಸರ್. ಹಾಂ ಸರ್, ಕಾಂಗ್ರೆಸ್ಗೆ ಕಹಿ, BJP ಸಿಹಿ, ಕರ್ನಾಟಕ ವಿತ್ ಸೆಂಟ್ರಲ್ ಅಷ್ಟೇ.
ಬಿಜೆಪಿಗೆ ಸಿಹಿ, ಕಾಂಗ್ರೆಸ್ಗೆ ಕಹಿ.
ಹಾಂ, ಕಹಿ.
ಯಾಕೆ?
ಯಾಕಂದ್ರೆ ಹಂಗೈತೆ ಮೋದಿ ಸರ್ಕಾರ, ಬಿಟ್ಕೊಡಲ್ಲ.
ಹಾ ಹಾ, ಅಲ್ಲ, ಇವರು ಗ್ಯಾರಂಟಿಗಳನ್ನ ಕೊಟ್ಟಿದ್ರಲ್ಲ ಸುಮಾರು.
ಗ್ಯಾರಂಟಿ ಕೊಟ್ಟಿದ್ದಾರೆ ಸಹ, ಇವಾಗ ಏನಾದ್ರು ಗೆದ್ರು ಸೋತ್ರು ಕೊಡಲ್ಲ ಮುಂದಕ್ಕೆ, ಇಷ್ಟೇ ಸ್ಟಾಪ್ ಇದು.
ಹಾ ಹಾ, ಓಕೆ,
ಇವಾಗ ಗೆದ್ರೆ ಸರ್ಕಾರ ಕೇಂದ್ರದ ದುಡ್ಡಿಲ್ಲಪ್ಪ ಅದಿಲ್ಲ ಅಂತ ಕಾರಣ ಹೇಳ್ತಾರೆ, ಸೋತ್ರು ಸೋತ್ಬಿಟ್ಟು ಸೋಲ್ಸ್ಬಿಟ್ರಲ್ಲಪ್ಪ ಅಂತಾರೆ, ಇಷ್ಟೇ ಅವ್ರ ವಾಗ್ದಾನ.
ಹೌದು ಹೌದು, ಹಾಂ ಹಾಂ,
ಈಗ ಏನಾಗಿದೆ ಅಂದರೆ ಕರ್ನಾಟಕದಲ್ಲೂ BJP ಬಂದೇ ಬರ್ತದೆ 90%.
ಓಕೆ, 90% ಸಿಹಿ.
ಹಾಂ, 10% ಹೇಳೋಕ್ಕಾಗಲ್ಲ. ಸಿಹಿ BJP.
ಯಾರು ಬಂದ್ರು ಸರ್ ಮನ್ಸಿಂದನೇ ಹೇಳ್ದೆ, ಮನ್ಸಿಂದ ಯಾರು ಕೆಟ್ಟರಲ್ಲ ಸರ್, ಮನ್ಸಿಂದ ಎಲ್ಲರೂ ಒಳ್ಳೆಯರೇ.
ಮನಸ್ಸಿಂದ ಹೇಳಿ, ಮನಸ್ಸಿಂದ ಹೇಳಿ. ಹೌದು, ಓಕೆ,
ಯಾರು ಬಂದ್ರೂ ಒಳ್ಳೇದೇನೆ, ಬಟ್ BJP ಬರುತ್ತೆ
ಸಿಹಿ ಅವ್ರಿಗೆ ಸಿಹಿ ಅಂತೀರಾ?
100%.
ಕಾಂಗ್ರೆಸ್ ಗ್ಯಾರಂಟಿ ಎಲ್ಲ ಕೊಟ್ಟಿದೆ.
ಸರ್ ಅವ್ರು 1000 ಗ್ಯಾರಂಟಿ ಕೊಡ್ತಾರೆ ಸರ್, ನಮ್ಮ ಗಂಡಸ್ರಿಗೆ ಏನು ಕೊಟ್ಟರು ಸರ್ ಗ್ಯಾರಂಟಿ ಅವರು?
ಓ ಕರೆಕ್ಟು, ಹಂಗೆ.
ಹಾಂ,
ಹಂಗಾರೆ ನೆಕ್ಸ್ಟ್ ಗಂಡಸ್ರಿಗೆ ಇಟ್ರೆ ಅದು ಬರುತ್ತೆ ಅಂತೀರಾ ನೀವು?
ಚಾನ್ಸೇ ಇಲ್ಲ ಸರ್. ಸರ್ ನಾವು ಪಕ್ಕಾ JDS, ಇವ್ರು ಬಂದ್ಬಿಟ್ಟು BJP, ನಾವಿಬ್ರು ಮೈತ್ರಿ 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 ಮಾಡ್ಕೊಂಡಿದ್ದೀವಿ ನಾವು.
ಹಾ, ಓ ಸೂಪರ್. ಹೌದಾ?
ಹಾಂ, ಇವ್ರನ್ನು ಹಿಂಗೆ ಹಾಂ ಸರ್, ನಡಿಲೇಬೇಕಲ್ವಾ?
ಫ್ರೆಂಡ್ಶಿಪ್ ಅಲ್ಲೂ ಮೈತ್ರಿ ನಡೀತಾ ಇದೆ ಇವಾಗ. ಸೂಪರ್. ಓಕೆ, ಸೊ ಸಿಹಿ ಬಿಜೆಪಿಗೆ, ಸೊ ಕಹಿ ಇವ್ರಿಗೆ ಅಂತೀರಾ ಕಾಂಗ್ರೆಸ್ಗೆ?
100%, 100% ಸರ್. ಗೊತ್ತಾಗ್ತಾ ಇದೆ, ಕಣ್ಣಲ್ಲಿ ಹಂಗೆ ಕಾಣ್ತಿದೆ, ಏನು ಹೇಳೋದೇನು ಬೇಡ.
ಹೌದು ಹೌದು, ಹೇಳೋದು ಬೇಡ ಅಂತೀರಾ?
ಇನ್ನು ಕೆಲವೇ ವರ್ಷಗಳಲ್ಲಿ ನೋಡಿ, ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಕಣ್ಮರೆ ಆಗ್ಬಿಡುತ್ತೆ.
ಹಾಂ ಹಾಂ, ಹಂಗಂತೀರಾ?
100%, 100%. ನಾವು ಯೂತ್ರು ಸರ್, ನಾನೇ ಹೇಳ್ತಾ ಇರೋದು ಸರ್, ತೋರಿಸಿ ನಮಗೆ ನಂಗಿಲ್ಲ ಸರ್.
ಇವ್ರು ಹೇಳ್ತಾ ಇದಾರೆ, ನಾನಲ್ಲ. ಸೂಪರ್.
ಯಾರು ಈಗ ಮೋದಿ ಬಂದ್ರು ನಮಗೆ ನನ್ನ ಕೊಡಲ್ಲ, ಇವ್ರು ಬಂದ್ರೆ, ರಾಹುಲ್ ಗಾಂಧಿ ಬಂದ್ರೆ ಕೂಡ ನಾವು ದುಡಿಬೇಕು, ನಾವು ತಿನ್ಬೇಕು, ಆಯ್ತಾ?
ಹೌದು ದೇಶದಲ್ಲಿ ಖಂಡಿತ ಖಂಡಿತ. ಹೌದು
ನಮಗೆ ಇವಾಗ ಬೇಕಿಲ್ಲಿ ಕಾಫಿ ಬೇಕಂದ್ರೆ ಬನ್ನಿ ಸರ್ ಕಾಫಿ ಕೂಡ ನಾನು ಇವತ್ತು ಕುಡಿಬೋದು.
ಹೌದು, ಕರೆಕ್ಟು,
ಮೋದಿನೂ ಬರಲ್ಲ, ಯಾವ ಇವರು ಅಮಿತ್ ಶಾ ಯಾರು ಬರಲ್ಲ.
ಹೌದು ಹೌದು.
ಬಟ್ ಹೇಳ್ಬೇಕಂದ್ರೆ ದೇಶಕ್ಕೋಸ್ಕರ ಅಂತ ಯೋಚನೆ ಮಾಡಿದ್ರೆ BJP ಬರುತ್ತೆ.
ದೇಶಕ್ಕೋಸ್ಕರ ಯೋಚನೆ ಮಾಡಿದ್ರೆ
ಬಂದ್ಮೇಲಾದರೂ ಅಟ್ಲೀಸ್ಟ್ ಒಳ್ಳೆ ಕೆಲಸ ಮಾಡಲಿ. ಇನ್ಮೇಲಾದರೂ ಆ ಪಕ್ಷ ಕೆಡಗಬೇಕು, ಈ ಪಕ್ಷ ಕೆಡಗಬೇಕು ಅನ್ನೋದಕ್ಕಿಂತ ನಾವು ದೇಶ ಉಳ್ಸೋಣ ಅಂತ ಹೋಗ್ಲಿ ಸರ್.